Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಇನ್ನೂ ಬೇಕು ಅಂತ ಅರ್ಥ. ಆಲ್ ಹೆಸರು ಎಲ್ಲ, ಮತ್ತೆ ಟವಲ್ಸು ಮತ್ತು ಮಕ್ಕಳು ಫೀಲಿಂಗ್ ಆಗ್ತಾನೆ ಇದೆ, ಅಷ್ಟು tasty or any mocktail party. ಇಲ್ಲಿ ಇವಾಗ ನೋಡ್ತಾ ಇರೋದು ಜಸ್ಟ್ ಮೀನ್ ಅಂತ ಸಿದ್ದಾಪುರದಿಂದ ಬಂದಿದ್ದಾರೆ. ಇವರು ಫ್ರೋಸನ್ ಫುಡು ಮತ್ತು ಫ್ರೆಶ್ ಪ್ರಾನ್ಸ್ ಅದೆಲ್ಲ ಫೇಮಸ್ ಆಗಿದ್ದಾರೆ. ಸೊ ಅದಕ್ಕೆ ಜಸ್ಟ್ ಮೀನ್ ಅಂತ ಅವ್ರ ಹೆಸರು, ಸಿದ್ದಾಪುರದಿಂದ ಅವ್ರದ್ದು ವೆಂಚರ್ ಹೆಸರು. ಇದು ಪ್ಲೇ ನೆಸ್ಟ್ ಅಂತ ನೋಡ್ಬೋದು, ಮಕ್ಕಳೇ. ಸೊ ಜೋಡ್ಪುಟ್ಟಿಗೆ ಬಂದರೆ please visit Play Nest. See the so executive bags over here. ಇವರು ಎಕ್ಸ್ಕ್ಲೂಸಿವ್ಲಿ ಚೆನ್ನೈಯಿಂದ ಬಂದಿದ್ದಾರೆ. ಇವರು ಸ್ಟಾಲ್ ಹೆಸರು ಬಂದ್ಬಿಟ್ಟು ವೈಲ್ಡ್ ಫಾರೆಸ್ಟ್ ಅಂತ. So please visit Wild Forest stall. ಅವ್ರದ್ದು ಇದೆ, ಅವ್ರದ್ದು ಅಡ್ರೆಸ್ ನಾವು ಆಮೇಲೆ ಶೇರ್ ಮಾಡ್ತೀವಿ. Thank you. ಇವರು ಸ್ಟಾಲ್ ಹೆಸರು ಬಂದ್ಬಿಟ್ಟು ಝೂಲಾಲ, ಎಕ್ಸ್ಕ್ಲೂಸಿವ್ಲಿ ಕೊಯಂಬತ್ತೂರಿಂದ ಬಂದಿದ್ದಾರೆ. ಇವ್ರದ್ದು ಪ್ರಾಡಕ್ಟ್ಸ್ ಬಂದ್ಬಿಟ್ಟು ಮಕ್ಕಳದು ಕಾರ್ಡ್ ಸೆಟ್ಸು ನ್ಯೂ ಬಾರ್ನಿಂದ 10 ವರ್ಷವರೆಗೂ ಇದೆ. ಸೊ ನೆಕ್ಸ್ಟ್ ಟೈಮ್ ಎಲ್ಲಾದರೂ ಝೂಲಾಲ ಅಂದರೆ ನೋಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ. Thank you. ಈ ಸ್ಟಾಲ್ ಹೆಸರು ಇನ್ನುಮ್ ಅಂತ. ಇನ್ನುಮ್ ಅಂದರೆ ತಮಿಳಲ್ಲಿ ಇನ್ನೂ ಬೇಕು ಅಂತ ಅರ್ಥ. ಸೊ ಇವರು direct from the loom, so they are exclusively from Chennai. So ಎಲ್ಲಾದರೂ ಇನ್ನೂ ಸ್ಟಾಲ್ ನೋಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ, ನಿಮ್ಮ ಟ್ರೂಸೋಗೆ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. Thank you. Next December, cold season, cold weather. So ಇವ್ರದ್ದು ಕ್ವಿಲ್ಟ್ ಎಸೆನ್ಷಿಯಲ್ಸ್ ಅಂತ ಸ್ಟಾಲ್ ಹೆಸರು. ಎಲ್ಲ ಕ್ವಿಲ್ಟ್ಸ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ. They have a lot of variety. So Quilt Essentials ಅಂತ ನೀವೆಲ್ಲಾದರೂ ಸ್ಟಾಲ್ ನೋಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ. ಹೆಸರು ಹೋಮ್ ನೇಚರ್ ಅಂತ. ಈ ಸ್ಟಾಲ್ ಬಂದು ಕನ್ನೂರಿಂದ ಬಂದಿದ್ದಾರೆ. ಕಾಲ ವರ್ಷ, all the years they visit ಆ event. ಇವರಲ್ಲಿ ಹಲವಾರು ಬೆಡ್ ಲಿನನ್ಸು ಮತ್ತು ಟವಲ್ಸು ಮತ್ತು ಮಕ್ಕಳಿಗಿರೋ ಇವಾಗ ಕಾಟನ್ ಕ್ಲೋತ್ಸ್ ಬಂದಿದೆ. So next time Home Nature stall ನೋಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ. ಇದು ಎಕ್ಸ್ಕ್ಲೂಸಿವ್ ಪಾಪೆರ ದಮ್ ಮಟನ್ ಬಿರಿಯಾನಿ ನೋಡ್ಬೋದು. It is refilling ಆಗ್ತಾನೆ ಇದೆ, ಅಷ್ಟು ಟೇಸ್ಟಿ ಆಗಿದೆ. ಸೊ ನೆಕ್ಸ್ಟ್ ಟೈಮ್ ಪಾಪೆರ ರೆಸ್ಟೋರೆಂಟ್ಗೆ ಪ್ಲೀಸ್ ವಿಸಿಟ್ ಮಾಡಿ. ನೋಡಿದಾಗೆ ಇಲ್ಲಿ ಫಾರ್ ವೆಡ್ಡಿಂಗ್ ಪಾರ್ಟೀಸ್ ಎಲ್ಲ ಇದೆ. ಇವರು ಬೆಂಗಳೂರಿಂದ ಬಂದಿದ್ದಾರೆ. For any cocktail party or any mocktail party ನೀವು ಬಾಟಮ್ಸ್ ಅಪ್ನ ರೀಚ್ ಮಾಡ್ಬೋದು. ಇಲ್ಲಿ ಇದೆ ಅವ್ರ ಡೀಟೇಲ್ಸು. ಇದು ಹೆಸರು ಮಟ್ಕಾ ಸೋಡಾ, ಎಕ್ಸ್ಕ್ಲೂಸಿವ್ಲಿ ಧರ್ಮಸ್ಥಳ ಕೊಕ್ಕಡ ಪ್ರದೇಶದಿಂದ ಬಂದಿದ್ದಾರೆ. ಸೊ ಇವ್ರ ಹತ್ರ ಮ್ಯಾಂಗೋ ಫ್ಲೇವರ್, ಕೋಕಮ್ ಫ್ಲೇವರ್ ಮತ್ತು ಬೇರೆ ಫುಲ್ ಜಾರ್ ಅಂತಲೂ ಸಿಗತ್ತೆ. ಸೊ ಪ್ಲೀಸ್ ಮಟ್ಕಾ ಸೋಡಾ ಸ್ಟಾಲ್ಗೆ ಬನ್ನಿ. ಹೋಳಿಗೆ ಆಗ್ತಾನೆ ಇದೆ, ಹಾಗೆ ಅಲ್ಲಿ ತಿಂತಾನೂ ಇದ್ದಾರೆ, ಇಲ್ಲಿ ಹಿಡ್ಕೊಂಡಿದ್ದಾರೆ. ಹೋಳಿಗೆ ಮನೆ ಮೈಸೂರಿಂದ ಬಂದಿದ್ದಾರೆ. ಅವ್ರದ್ದು ಹೆಡ್ ಶೆಫ್ ಬಂದ್ಬಿಟ್ಟು ಮಿಸ್ಟರ್ ಕಿಶೋರ್ ಕುಮಾರ್ ಅಂತ. ಸೊ ಎಲ್ಲಾದರೂ ಹೋಳಿಗೆ ಮನೆ ಬೋರ್ಡ್ ನೋಡಿದ್ರೆ ಪ್ಲೀಸ್ ವಿಸಿಟ್ ಮಾಡಿ ನೋಡಿ. ಇಲ್ಲಿ ಹಾಟ್ ಹಾಟ್ ಹೋಳಿಗೆ. ಅರ್ಥ ಗೋಪಿಯಾ?
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.